ಸರ್, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಬ್ಯಾಡ್ ಬ್ಯಾಡ್ ಕಾಮೆಂಟ್ ಹಾಕೋದು ಎಲ್ಲ ನಡೀತಿದೆ ಸರ್. ಈಗ ಮಾಜಿ ಸಂಸದೆ ರಮ್ಯಾ ಅವ್ರಿಗೂ ಕೂಡ ಅಂತಹದ್ದೇ ಕೆಟ್ಟ ಕಾಮೆಂಟ್ಗಳನ್ನ ಹಾಕಿದ್ದಾರೆ ಸರ್. ದೂರ್ ಕೊಡ್ಲಿಕ್ಕೆ ಹೋಗ್ತಿದ್ದಾರೆ.
ಯಾರು?
ಆ, ರಮ್ಯಾ ಮಾಜಿ ಸಂಸದೆ
ರಮ್ಯಾ.
ಸರ್, ದರ್ಶನ್ ಅವರ ವಿಚಾರವಾಗಿ
ಹಾಂ,
ದರ್ಶನ್ ಅವರ ವಿಚಾರದಲ್ಲಿ
ಮಾತಾಡಿದ್ರ ಕಾರಣಕ್ಕೆ ದರ್ಶನ್ ಫ್ಯಾನ್ಸ್ಗಳು ರಮ್ಯಾ ಅವರ ಒಂದು ಟ್ವಿಟರ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ ಸರ್.
ಅದಕ್ಕೆಲ್ಲದಕ್ಕೂ ಕೂಡ ಕೆಟ್ಟದಾಗಿ ಕಾಮೆಂಟ್ ಹಾಕೋದು ಅಥವಾ ಅವ್ರ ವಿರುದ್ಧ ಮಾತಾಡೋದು ಇರುತ್ತೆ ಮಾಡ್ತಿದ್ದಾರೆ ಸರ್.
ನೋಡಿ, ಸಾಮಾಜಿಕ ಜಾಲತಾಣದಲ್ಲಿ ನಾವೆಲ್ಲರೂ ಇದನ್ನ ಅನುಭವಿಸ್ತೀವಿ, ಇದನ್ನ ಎದುರಿಸಬೇಕಾಗಿದೆ. ಇದಕ್ಕೇನು ಅಂಥ ಒಂದು ದೊಡ್ಡ ಪರಿಹಾರ ಇಲ್ಲ. ಯಾತಕ್ಕಂದರೆ ಪರಿಹಾರ ಇಲ್ಲ ಯಾತಕ್ಕಂದರೆ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಸಾಮಾಜಿಕ ಜಾಲತಾಣದಲ್ಲಿ, ಡಿಜಿಟಲ್ ವರ್ಲ್ಡಲ್ಲಿ ವಾಕ್ ಸ್ವಾತಂತ್ರ್ಯ ಭಾಳ ಒಂದು ರಕ್ಷಣೆ ಮಾಡುವಂಥದ್ದು ಒಂದು ಕ್ವಾಲಿಟಿ. ಯಾತಕ್ಕಂದರೆ ಅದರ ಮೂಲಕ ನಾವು ನಮ್ಮ ನಿಜವಾದಂಥ ಆಲೋಚನೆಗಳು ನಾವು ಮಂಡಿಸ್ಬೋದು. ಆದರೆ ಅದು ಒಂದು ಕಡೆ ಅದು ಒಂದು ಸಕಾರಾತ್ಮಕವಾದಂಥ ಒಂದು ಕಾನ್ಸೆಪ್ಟ್ ಇದ್ದರೆ, ಈ ಕಡೆ ಅದರ ದುರ್ಬಳಕೆನೂ ಆಗುತ್ತೆ. ಸೊ ಅದು ಇದು ಅದು ಒಂದು cost we have to pay, ಅದು ಇದ್ದೇ ಇರುತ್ತೆ. ಆದರೆ ನಾನು ಯಾವತ್ತೂ ಸಹ ನಮ್ಮ ನಡವಳಿಕೆ, ನಮ್ಮ ವ್ಯಕ್ತಿತ್ವ ಅದನ್ನು ನಾವು ಬದಲಾಯಿಸಬೇಕಾಗಿದೆ. ಬರೀ ಸೋಷಿಯಲ್ ಮೀಡಿಯಾಲಿ ನಿಮ್ಮ ಮುಖ ಕಾಣದೇ ಇರೋ ಕಾರಣಕ್ಕಾಗಿ ಏನೇನು ಬಂದು ಬೇಕಾ ಬಂದಂಗೆ ಬರೆಯೋದು ಅಂಥದ್ದು ಅವಕಾಶ ಅಲ್ಲ. ನಾವು ವಿದ್ಯಾಭ್ಯಾಸ, ಶಿಕ್ಷಣ ಇದೆಲ್ಲ ಹೆಚ್ಚಿಸಬೇಕಾಗಿದೆ. ಮತ್ತು ನಮ್ಮ ನಡವಳಿಕೆ ಯಾವ ರೀತಿ ಇರಬೇಕು, ಟೀಕೆ ಮಾಡಿದ್ರು ಸಹ ಯಾವ ರೀತಿ ಅದು ಇರಬೇಕು ಅಂತ ಅದು ಸರಿಯಾದ ರೀತಿಯಲ್ಲಿ ಮಾಡಬೇಕಾಗಿದೆ. ಸುಮ್ಮ ಸುಮ್ಮನೆ ದ್ವೇಷ ಅಥವಾ ಅಸೂಯೆಗಳು ವ್ಯಕ್ತಪಡಿಸೋದು ಸರಿಯಲ್ಲ.
ಯಾಕಂದ್ರೆ ಸರ್, ಬಾಲಿವುಡ್ ಆಕ್ಟರ್ಗಳನ್ನ ಸರ್ ಸಾಕಷ್ಟು ಜನ ಫಾಲೋ ಮಾಡ್ತಾರೆ ಸರ್.
ಸರ್, ಅಂದ್ರೆ ನಟ ನಟಿ ಆಗ್ಬೋದು ಅಥವಾ ರಾಜಕಾರಣಿಗಳಾಗ್ಬೋದು ಸರ್, ಅವ್ರಿಗೆ ಅವರ ಬ್ಯಾಕ್ ಬೋನ್ ಆಗಿರ್ತಾರಲ್ಲ ಸರ್, ಅವ್ರ ಹಿಂಬಾಲಕರಿಗಿರ್ತಾರಲ್ಲ ಸರ್, ಅವರು ಕೆಟ್ಟ ಸರ್, ಯಾವ್ರ ಅಭಿಮಾನಿಗಳಾಗ್ಬೋದು ಅಥವಾ what ever sir.
ನೋಡಿ, ಎಲ್ಲರಿಗೂ ಕೂಡ ಈ ಒಂದು ಏನು ತನಿಖೆ ನಡೀತಾ ಇದೆ ಇವ್ರ ಕೇಸಲ್ಲಿ, ತನಿಖೆ ಮಾಡೋ ಸಂಸ್ಥೆಗೆ ಬಿಡಬೇಕು. ಇವತ್ತು ಅದು ನ್ಯಾಯಾಲಯದಲ್ಲಿ ವಿಷಯ, ಅಲ್ಲಿ ನ್ಯಾಯಾಂಗ ಸರಿಯಾದಂಥ ಕ್ರಮಗಳು ತಗೋತಾರೆ. ಕಾನೂನು ಚೌಕಟ್ಟಿನಲ್ಲಿ ಇದರ ಎವಿಡೆನ್ಸ್ ಅಥವಾ ತನಿಖೆ ಪ್ರಕಾರ ಅದರ ಮೇರೆಗೆ ಅವರು ಕ್ರಮವನ್ನು ತಗೋತಾರೆ. ಆ ಸಂಸ್ಥೆಗಳಿಗೆ ಬಿಡಬೇಕಾಗಿರೋದು ಅತ್ಯವಶ್ಯ. ನಮ್ಮ ಯಾರು ಇದಕ್ಕೆ ನಮ್ಮ ಧ್ವನಿ ಅಥವಾ ನಮ್ಮ ಹೇಳಿಕೆಗಳು ಏನು ಅವಶ್ಯಕತೆ ಇಲ್ಲ. ಇರುವಂಥದ್ದು ವ್ಯವಸ್ಥೆ ಇದ್ರ ಬಗ್ಗೆ ಕ್ರಮ ತಗೊಳುತ್ತೆ.
ಸರ್, ಈ ಕೊನೆಯದಾಗಿ ಸರ್, ಈ ಯತೀಂದ್ರ ಸಿದ್ದರಾಮಯ್ಯ ಅವರು ಈಗಲೂ ಕೂಡ ನಾನು ಕ್ಷಮೆ ಯಾಚಿಸಲ್ಲ ನಾಲ್ವಡಿ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಅಂತಹ ಹೇಳಿಕೆ ನಾನು ಅವ್ರಿಗೆ ಘಾಸಿಯಾಗುವಂತ ಹೇಳಿಕೆನ ನಾನು ನೀಡಿಲ್ಲ ಅಂತ ಹೇಳಿ ಹೇಳುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಸರ್.
ಆ ಹೇಳಿಕೆನ ಸಮರ್ಥನೆ ಮಾಡ್ಕೋತೀನಿ ಅಂತ. ನನ್ನ ಹೇಳಿಕೆಗೆ ನಾನು ಬರ್ತಾ.
ಈಗ ಭಾಳ ಸ್ಪಷ್ಟವಾಗಿ ಎಲ್ಲರೂ ಕೂಡ ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜನರಿಗೂ ಕೂಡ ಇಲ್ಲಿ ಇರುವಂಥದ್ದು ಬಹುತೇಕ ಜನಸಂಖ್ಯೆದ ಅಭಿಪ್ರಾಯ ಈಗಾಗಲೇ ಎಲ್ಲರೂ ಎಲ್ಲರಿಗೂ ಗೊತ್ತಿದೆ. ನಾವೇನು ಹೇಳೋ ಅವಶ್ಯಕತೆ ಇಲ್ಲ, ಜನರಿಗೆ ಅವ್ರಿಗೆ ಉತ್ತರ ಕೊಡ್ತಾರೆ. ಈ ಈ ವಿಷಯವನ್ನು ಬ ಸ್ಥಳೀಯರು ಭಾಳ ಭಾವನಾತ್ಮಕವಾದಂಥ ವಿಷಯ. ನಾನು ಈಗಾಗಲೇ ಹೇಳಿದ್ದೀನಿ, ನಾಯಕತ್ವ ಇದ್ದರೆ ನಿಮಗೆ ಒಳ್ಳೆ ಕೆಲಸ ಮಾಡೋದಕ್ಕೆ, ನೀವು ಹೋಲಿಕೆ ಮಾಡೋಕ್ಕಲ್ಲ.
ನಾನು ಕೂಡ ಯಾವುದೇ ಒಂದು ಒಬ್ಬರು ನಾಯಕ ಹಿಂದೆ ನಮ್ಮ ಹಿಂದೆ ಬಂದಿರೋರು ಇರ್ಬೋದು, ನಮ್ಮ ಹಿಂದೆ ಬಂದಿರತಕ್ಕಂಥ ನಾಯಕರು ಇರ್ಬೋದು, ಅವ್ರಿಗಿಂತ ನಾನು ಜಾಸ್ತಿ ಕೆಲಸ ಮಾಡಿರುವಂಥದ್ದು ಗುರಿಯಿಂದ ನಾನು ಮಾಡ್ತಾಯಿಲ್ಲ. ನಾನು ಕೆಲಸ ಮಾಡ್ತಾ ಇರೋದು ನಾನು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು, ನಮ್ಮ ಕೇಂದ್ರ ಸರ್ಕಾರ ರೂಪಿಸಿರುವಂಥ ಚೌಕಟ್ಟು, ಅದಕ್ಕೆ ಅದರ ಮೇರೆಗೆ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಮತ್ತು ಜನರು ಅವರ ಆಕಾಂಕ್ಷೆಗಳು ಏನಿದೆ ಪ್ರಸ್ತುತ ಅದರ ಒಂದು ಮೇರೆಗೆ ಕೆಲಸ ಮಾಡೋದಕ್ಕೆ ನಾನು ಹೋಗ್ತಾ ಇರೋದು. ಸೊ ನನ್ನ ನನ್ನ ಒಂದು ದೃಷ್ಟಿಕೋನ ಆ ಥರ ಇತ್ತು.
ಸಾಕಷ್ಟು ಪ್ರತಿಭಟನೆಗಳಾಗ್ತಿದೆ ಸರ್ ಮತ್ತು ಹೋರಾಟಗಳಾಗ್ತಿದೆ, ಕ್ಷಮೆ ಯಾಚಿಸ್ಬೇಕು ಅಂತೇಳಿ. ಇಷ್ಟಾದ್ರೂ ಕೂಡ ಅವ್ರು ಕೇಳ್ತಿಲ್ಲಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಅಭಿಪ್ರಾಯ?
ನೀವು ಅವ್ರನ್ನೇ ಕೇಳಬೇಕಾಗಿದೆ. ನಾನು ನೋಡಿ, ಅವ್ರ ಮನಸ್ಸಿನಲ್ಲಿ ನಡೀತಾ ಇರುವಂಥದ್ದು ಆಲೋಚನೆಗಳು ಅಥವಾ ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತ ನಾನು ಹೇಳೋಕ್ಕಾಗಲ್ಲ. ಕ್ಷಮೆ ಕೇಳೋವಂಥದ್ದು ಅವರ ಅಭಿಪ್ರಾಯ ಮತ್ತು ಅವ್ರು ಕೊಡಬೇಕಾಗಿರ್ತಕ್ಕಂಥ ಸ್ವಾಭಾವಿಕವಾಗಿ ಮಾಡಬೇಕಾಗಿದೆ. ಏನು ವಾಸ್ತವ ಅದೆಲ್ಲನೂ ಪರಿಗಣಿಸಿ ಅವ್ರು ಮಾಡಬೇಕಾಗಿರ್ತಕ್ಕಂಥ.
Right sir, thank you sir.
ಅಷ್ಟು ಸಂತೋಷ ಒಂದು ಸವಾಲೇ ಇಲ್ಲ.